ಸುಶೀಲಕ್ಕ, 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 ಏನ್ ಮಾಡ್ತಿದ್ದೀರಾ ಒಳಗಡೆ ಕುತ್ಕೊಂಡು? ಅಯ್ಯೋ, ನಾನು ಬಂದು ಅವಾಗಿಂದ ಕೂಗಾಡ್ತಿದ್ದೀನಿ, ಆ, ಕಿರ್ಚಾಡ್ತಿದ್ದೀನಿ, ನೀವು ನೋಡ್ರೆ ಒಳಗಡೆ ಇದ್ದೀರಲ್ಲ, ಹೊರಗಡೆ ಬರ್ರಿ ಒಂಚೂರು. ಏನ್ ಚಟ್ನಿ ಮಾಡ್ತಿದ್ದೀರಾ? ಹಾ, ಸಾಂಬಾರಿ ಖಾರ ರೆಡಿ ಮಾಡ್ತಿದ್ದೀರಾ? ಒಂಚೂರು ಬಂದೋಗಿ, ನಾನು ಅವಾಗಿಂದ ಕೇಳ್ತಾ ಇದ್ದೀನಿ ನಿಮ್ಮನ್ನ. ಹಾ, ಆಗಡೆ ಸರೋಜಮ್ಮ, ಆ, ಇದ್ಯಾಕಮ್ಮ ಹಿಂಗ್ ಕಿರ್ಚಾಡ್ತಿದ್ಯಾ? ಮನೆ ಮುಂದೆ ಬಂತು ಆ, ಯಾರೇ ನೋಡ್ತಾರೆ ಏನ್ ಅನ್ಕೊಳ್ಳಲ್ಲ. ಹಾ, ಹಿಂಗ್ ಕಿರ್ಚಾಡ್ತಿದ್ಯಮ್ಮ ಅನ್ಕೊಳ್ಳಲ್ವೇ? ಆ, ಏನ್ ಹೇಳು ಬಾಯ್ಲಿ. ಹ್ಞೂ, ಹತ್ರಕ್ಕೆ ಬಾಯ್ಲಿ. ಅಯ್ಯೋ ಅಕ್ಕ, ಏನ್ ಮಾಡೋದು, ಕಾಲು ಒಂಚೂರು ಉಳ್ಕೈತೆ, ನಾನು ಬರೋಕ್ಕಾಗಲ್ಲ. ಹಂಗೋ ಹಿಂಗೋ ಕುಂಟ್ಕೊಂಡು ಅಲ್ಲಿಂದ ಇಲ್ಲಿ ಬಂದಿದ್ದೀನಿ. ಒಂಚೂರು ಬಾರ ಕೈಲಿ, ಆ, ತುಳಸಿ ಕಟ್ಟೆ ಬೇರೆ ಅಡ್ಡ ಆಯ್ತಾ, ಬಾಯ್ಲಿ ನೀನ್ ಹತ್ರಕ್ಕೆ ಬಾರ ಕೈಲಿ ಒಂಚೂರು ಕುತ್ಕೊಳ್ಳೋಣ. ಹ್ಞೂ, ಅಯ್ಯ, ನಿಂದು ಒಳ್ಳೆ ಕಣಮ್ಮ, ಹಾ, ಆಟ ಆಗ್ಬಿಡೈತೆ ನಿಂದು. ಹಾ, ನಾನೇನು ಹುಡುಗಿ ಮಾಡ್ಕೊಂಡಿದ್ದೀನಿ ನಿನ್ನಂಗೆ? ಆ, ತಡಿ ಒಂದ್ ಸ್ವಲ್ಪ, ಬಂದೆ ನಾನು. ಹ್ಞೂ, ಕುತ್ಕೊಳ್ಳಮ್ಮ, ಕುತ್ಕ. ಹಾ, ಏನಂತದ್ದು ಆಗ್ಬಾರ್ದಾಗಿದೆ ಅಂತ ಹೇಳು. ಅಲ್ಲಿಂದ ಬೇರೆ ಇಲ್ಲಿಗೆ ಕುಂತ್ಕೊಂಡು ಕುತ್ಕೊಂಡು ಬಂದಿದ್ಯಾ ಅಂತದ್ದು ಏನ್ ಸಮಾಚಾರ ಅಂತದ್ದು? ಹಾ, ಮನೆ ಮುಂದೆ ಬಂದು ಕೂಗಾಡ್ತೀಯ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು. ಹಾ, ಮನೆ ಅಕ್ಕಪಕ್ಕ ಜನಗಳು ಏನ್ ಅನ್ಕೊಳ್ಳೋದು ಹೇಳು? ಅಯ್ಯೋ, ನಿಂಗಿನ್ನೂ ವಿಚಾರ ಗೊತ್ತಿಲ್ವೇ? ಹಾ, ಊರಿಗೆಲ್ಲ ಗುಲ್ಲ ವಿಚಾರ ಇನ್ನ ಗೊತ್ತಿಲ್ವೇ ನಿಂಗೆ? ಹಾ, ಏ ಸರೋಜ, ಸರೋಜ, ಯಾಕೆ ಅಂತದ್ದು? ಹಾ, ಯಾಕೆ ಅಂತದಾಗೈತೆ ಊರಾಗೆ? ಏನೆಲ್ಲ ಕಡೆ ಗೊತ್ತಾಗಿರೋದು? ಆ ಪಂಚಾಯತಿ ಪರ್ಮಿಷನ್ ಐತಲ್ಲ, ಹ್ಮ್ ಆ ಅಣ್ಣಂಗೆ ಒಂದು ವಾರದಿನ ಅಂಶಕ್ಕೆ ಬೇಗ ಅಂತೆ. ಹ್ಮ್ ಒಂದು ವಾರದಿನ ಮನೆಯಿಂದ ಹೊರಕ್ಕೆ ಬಂದಿಲ್ವಂತೆ. Room washroom, room washroom ಎರಡಕ್ಕೆ ಹ್ಮ್ ಹೋಗಿ ಬರದಂತೆ. ಒಂದು ವಾರದಿಂದ ಕಣ್ಣಿಗೆ ಕಾಣಿಸ್ಕೊಂಡಿರುವಂತೆ. ಊರ್ ಜನ ಕೇಳಿದ್ರೆ ಊರಿಗೆ ಹೋಗಿತ್ತು ಅಂತ ಸುಳ್ಳು ಹೇಳೈತಂತೆ. ಅದಕ್ಕೆ ನಮ್ಮ ಕರಿಯಪ್ಪಣ್ಣ ಐತಲ್ಲ, ಹಾ, ಎಲ್ಲ ತಿಳ್ಕೊಂಬಿಟ್ಟೈತೆ. ಕರಿಯಪ್ಪಣ್ಣಂಗೆ ಹೆಂಗ್ ಗೊತ್ತಾಯ್ತೇನೋ ಗೊತ್ತಿಲ್ಲ. ಅಲ್ಲಿ ನೋಡ್ರೆ ರಂಗಜ್ಜ ಊರಿಗೆಲ್ಲ ಹೇಳ್ಕೊಂಬಂದೈತಂತೆ. ಹಾ, ರಂಗಜ್ಜನ ಮಗನೆಲ್ಲ ಕರಿಯಪ್ಪಣ್ಣ, ಹಂಗಾಗಿ ರಂಗ ಕರಿಯಪ್ಪಣ್ಣಂಗೆಲ್ಲ ಗೊ- ಗೊತ್ತಾಗಿರ್ಬೇಕು. ಹಂಗಂತೀಯ? ಹಾ, ಅಂಶಕ್ಕೆ ಬಂದರು ಜಾಸ್ತಿ ದಿವ್ಸ ಉಳಿಲ್ಲ ಅಂತ ಹೇಳ್ತಾರಲ್ಲ, ಹಂಗಂದ್ರೆ ಆ ಅಜ್ಜ ಹೆಂಗ ಅದೃಷ್ಟದಿಂದ ಆ, ಈ ಪರಮೇಶ್ವರನ ಉಳ್ಕೊಂಡೈತೆ. ಹಂಗಿದ್ರೆ ಎಷ್ಟೋ ಜನಗಳ ಆಶೀರ್ವಾದನೇ ಆ ಪರಮೇಶ್ವರನ ಕಾಪಾಡಬೇಕು. ಹ್ಞೂ ಕಣ. ಹಂಗಾರೆ ಈ ವಿಚಾರ ಪುಟ್ಟರಂಗಜ್ಜಿ ಗೊತ್ತಾಗೈತೆ ಅಂತ ಅನ್ನು. ಹಾ, ಪುಟ್ಟರಂಗಜ್ಜಿ ಗೊತ್ತಾಗಿರೋ ಎಷ್ಟೋ ಜನ ನನಗೆ ಫೋನ್ ಮಾಡೋದು ಹೇಳ್ಬೇಕಾಯ್ತಲ್ಲ ಅಜ್ಜಿ, ಏನು ಹೇಳಿಲ್ಲ ನನಗೆ? ಹಾ, ಯಾಕಂಗ್ ಮಾಡ್ತಾವ ಪುಟ್ಟರಂಗಜ್ಜಿ? ಪುಟ್ಟರಂಗಜ್ಜಿ ಎಲ್ಲ ಗೊತ್ತಿರುತ್ತೆ, ಆದ್ರೆ ಹೇಳಲ್ಲ. ಯಾಕೆ ಹೇಳು? ಅವಜ್ಜಿ ಫೋನ್ ಗೀನ್ ಮಾಡಿ ಹೇಳಲ್ಲ. ಏನಿದ್ರು ಎದರ ಬದಿ ಬಂದಾಗಲೇ ಹೇಳೋದು. ಹ್ಮ್ ಫೋನ್ ಗೀನ್ ಹೇಳಿದ್ರೆ ಅವಜ್ಜಿ ಆ, ಇಷ್ಟ ಇಷ್ಟಪಡಲ್ಲ. ಹಂಗಾಗಿ ಎದರ ಬದಿ ಕೂತ್ಕೊಳ್ಳೋದಲ್ಲ, ಅವಾಗ ಹೇಳುತ್ತೆ. ಮತ್ತಂಗಾರೆ ನೀನ್ ಬೇರೆ ಹಿಂಗಂತೆ, ಮತ್ತೆ ಊರ್ ಮುಂದೆ ಟೀ ಹೋಟ್ಲ್ ಅಂಗಡಿ ಎಲ್ಲ ಕೂತ್ಕೊಂಡು ಆರಾಮಾಗಿ ಟೀ ಕುಡ್ದು ಹೋಗ್ತಾರಂತೆ ಅವಣ್ಣ ಪರಮೇಶ್ವರಣ್ಣ, ಪಂಚಾಯತಿ ಪರಮೇಶ್ವರಣ್ಣ. ಹೌದೇ? ಆ, ಅಲ್ಲಿಗೆ ನಾವು ಅಡ್ಡಾಡಿದ್ದೀವಿ ನೀನು ಸುಮ್ಮನೆ ರಕೋ, ಇಡೀ ಊರಿಗೆಲ್ಲ ಗೊತ್ತಾಗಿತ್ತಲ್ಲ ಅವಣ್ಣ ಪಂಚಾಯತಿ ಪರಮೇಶ್ವರಣ್ಣ ಹುಷಾರಾಗ್ಬಿಟ್ಟು ಉಮೇಶ್ ಅಣ್ಣಪ್ಪನ ಹೋಟ್ಲಲ್ಲಿ ಟೀ ಕುಡ್ಕೊಂಡು ಆರಾಮಾಗಿ ಕುಡ್ಕೊಂಡು ಮಾತಾಡ್ತಿರ್ತಂತೆ. ಹ್ಞೂ, ಅಲ್ಲಿ ಕುತ್ಕೊಂಡಿರ್ತಂತೆ. ಮೊನ್ನೆ ಆ, ಪಂಚಾಯತಿ ಪರಮೇಶ್ವರಣ್ಣ ರಂಗಜ್ಜ ಕುತ್ಕೊಂಡು ಟೀ ಕುಡಿತಿದ್ದಂತೆ. ಬಶೀರ್ ಸಾಹೇಬ್ರಲ್ಲ, ಬಶೀರ್ ಸಾಹೇಬ್ರು ಅದೇ ರೋಡ್ನಾಗ ಆಟಾಡ್ಕೊಂಡು ಹೋಗ್ತಿದ್ರು. ಹ್ಮ್, ಆ, ಕೋಳಿ ಅಂಗಡಿಲಿ ಗ್ಯಾಸ್ ಖಾಲಿ ಆಗ್ಬಿಟ್ಟೈತೆ, ಗ್ಯಾಸ್ ತಗೊಂಬರ್ತಂತೆ ಮನೆ ಹೋಗ್ತಿದ್ರು. ಅವಾಗ ಕುತ್ಕೊಂಡು ಅರ್ಧ ಗಂಟೆ ಮಾತಾಡ್ಕೊಂಡು ಹೋಗಿದ್ರಂತೆ ಅವರು ಬಶೀರ್ ಸಾಹೇಬ್ರು. ಆ, ಹಂಗಾಗಿ ಎಲ್ಲ ಕಡೆ ಗೊತ್ತಾಗ್ಬಿಡೈತೆ. ಅದು ಹೆಂಗೆ ಗೊತ್ತಾಯ್ತು ಏನೋ ಗೊತ್ತಿಲ್ಲ. ಹ್ಮ್ ರಂಗಜ್ಜಿಗೆ ಮಾತ್ರ ಗೊತ್ತಾಗಿರೋದು ವಿಚಾರ. ಆ ವಜ ಹೆಂಗೋ ಎಲ್ಲ ಸುಮ್ಮನೆ ಬೀಡಿ ಹೊಡ್ಕೊಂಡು ಮಾತಾಡೋಗ್ತಿರ್ಬೇಕಾದ್ರೆ ಎಲ್ಲರಿಗೂ ಗೊತ್ತಾಗ್ಬಿಟ್ಟೈತೆ ಕಣಕ್ಕ. ಹ್ಮ್ ಏನ್ರಿ ಅಮ್ಮಯ್ಯ, ಹ್ಞೂ, ನನ್ನ ಬಿಟ್ಟು ಇಬ್ರು ಗುಸ್ಗುಸ ಪಿಸ್ ಪಿಸ್ ಅಂತ ಮಾತಾಡ್ಕೊಳ್ತಿದ್ದೀರಾ? ಏನಂತ ಸಮಾಚಾರ ಅದು ಹೇಳು.
ಏಯ್ ನಿಮ್ಮನ್ನೇ ಕಂಡ್ರೆ ಮಾತಾಡ್ತಿರೋದು. ಹಾ ಏಯ್ ಸುಶೀಲಿ ಸರೋಜಿ ತಿಳ್ಕೊಳ್ರಿ ಅತ್ಲಾಗೆ. ಓಹೋ ಇಬ್ರು ಕುತ್ಕೊಂಡು ಏನೋ ಮಾತಾಡ್ತಿದ್ದಾರೆ. ಹ್ಞೂ ದೊಡ್ಡ ಸಮಸ್ಯೆ ಊರಿಂದ ನಂಗೆ. ಪುಟ್ಟರಂಗಜ್ಜಿ ಆಗ ಈಗ ಅಷ್ಟೊಳಗೆ ಬಂದ್ಬಿಟ್ಟೆ ನೀನು. ನಾನು ಇಷ್ಟೋ ತನಕ ನಿನ್ನ ನೆನ್ಸ್ಕೊಂತಿದ್ದೆ ಅತ್ಲಾಗೆ. ಸರೋಜಮ್ಮ ಬೇರೆ ಬಂತು ಅತ್ಲಾಗೆ, ಪುಟ್ಟರಂಗಜ್ಜಿನ ಬಂದಿಲ್ವಲ್ಲ ಅಂತ ಹೇಳ್ಬಿಟ್ಟು. ನಿನ್ ಸೊಸೆ ಶಿವಮ್ಮ ಕರ್ಕೊಂಡ್ ಬರಕಿಲ್ವೇ? ಒಬ್ಳೆ ಬಂದಿದ್ದೆ ನೋಡತ್ಲಾಗೆ. ಹಾಂ ಬಾಯಲ್ಲಿ ಕೂತ್ರೆ ಒಂಚೂರು ಮಾತಾಡೋಣ. ಓಹೋ ಏನಂತ ಒಂದು ಫೋನ್ ಮಾಡಿದ್ರೆ ನಾನೇ ಬರ ಬರಲ್ಲ ಅಂತಿದ್ನೆ. ಏನೋ ವಯಸ್ಸಾದ ಅಂತೇಳಿ ನಿನ್ನೆ ಕರ್ಸ್ಕೊಂತಿದ್ದೆ ಅತ್ಲಾಗೆ, ನಿನ್ನ ಸರೋಜಿನು. ಹ್ಞೂ ಹೆಂಗ ನೋಡ್ಬೇಕು ಅನಿಸ್ತು ಬಂದೆ ಅತ್ಲಾಗೆ. ಹ್ಞೂ ಏನ್ ಪುಟ್ಟರಂಗಜ್ಜಿ? ಹಾ ನಿಜವೇ ಊರಿನ ಸಮಾಚಾರ? ಪಂಚಾಯತಿ ಪರಮೇಶನಿಗೆ ಆಂಶಂಕ ಬೇದೆಯಾಗಿ ಒಂದು ವಾರ ಮನೆ ಕಂಡಿತಂತೆ, ಆಗ ಈಗ ಅನ್ನೋದ್ರಾಗೆ ಹುಷಾರಾಗ್ಬಿಟ್ರಂತೆ. ಹೌದೇ? ಹಾ ಮತ್ತೆ ನೀನು ನನಗೆ ಹೇಳಿಲ್ವಲ್ಲಜ್ಜಿ, ಊರು ತುಂಬ ಎಲ್ಲ ಗುಲ್ಲದ್ ಬಿಡೈತಂತೆ. ಸರೋಜಮ್ಮ ಬಂದು ನನಗೆ ಅದನ್ನೇ ಹೇಳ್ತಿತ್ತು. ಏ ನಾನು ನಂಬಲ್ಲ ಬಿಡು, ಪುಟ್ಟರಂಗಜ್ಜಿ ಗೊತ್ತಿರುತ್ತೆ, ಪುಟ್ಟರಂಗಜ್ಜಿ ಗೊತ್ತಾದ್ರೆ ನನ್ನ ಬಿಟ್ಟಿರಲ್ಲ ಅಜ್ಜಿ, ಹೇಳ್ಬೇಕಾಗಿತ್ತು, ಸುಳ್ಳಿರ್ಬೇಕು ಅಂತ ಹೇಳ್ತಿದ್ದೆ ಸರೋಜಮ್ಮಂಗೆ. ಏ ಇಲ್ಲ ಕಣಕ್ಕ, ಪುಟ್ಟರಂಗಜ್ಜಿ ಗೊತ್ತೈತೆ, ಯಾಕೆ ಹೇಳಿಲ್ಲ ಏನೋ ಗೊತ್ತಿಲ್ಲ, ಹೇಳಕ್ ಬರುತ್ತೆ ಸುಮ್ಮನೆ ಬಿಡು ಅಂತ ಹೇಳ್ತಿದ್ರು. ಹ್ಞೂ ಏ ಬಿಡಯ್ಯ ಅಮ್ಮಯ್ಯ ಅತ್ಲಾಗೆ. ಹಾಂ ಅವನು ಈ ಬೇಸಿಗೆಗೆ ಒಟ್ಟು ಎರಡು ಮೂರು ಕೆ ಜಿ ಕೋಳಿನ ಒಬ್ಬನೇ ತಿಂದರೆ ಅವನಿಗೆ ಆಂಶಂಕೆ ಬೇದಲ್ಲದೆ ಇನ್ನೇನು ಆಗೋಕ್ಕೆ ಸಾಧ್ಯ ಹೇಳತ್ಲಾಗೆ. ಹಾಂ ಆ ಪಾಟಿ ಚಿಕನ್ ತಿಂದರೆ ಈಟ್ ಆಗಲಿಲ್ಲ ಮತ್ತೆ ಇನ್ನೇನಾಗುತ್ತೆ ಹೇಳು. ಅದಕ್ಕೆ ನಮ್ಮ ರಂಗಜ್ಜಂಗೆ ಹೇಳಿದೆ ಅತ್ಲಾಗೆ, ಅಜ್ಜ ಆ ಹುಡುಗನ್ಗೆ ಹೇಳು, ಅವನಿಗೆ ಅಷ್ಟೊಂದು ಕೋಳಿ ಪಾಳಿ ತಿನ್ನೋ ಕೇಳಬೇಡ ಅತ್ಲಾಗೆ. ಹ್ಞೂ ಮೊದಲೇ ಬೇಸಿಗೆ ಉರ್ದೋಗ್ತೈತೆ, ಈ ಬಿಸಿಲಾಗ ಇಷ್ಟೊಂದು ಚಿಕನ್ ತಿಂದರೆ ಬೇದಿಗೆ ಆಗ್ಬಿಟ್ಟು ಆಮೇಲೆ ಆಸ್ಪತ್ರೆಗೆ ಸೇರ್ಕೋಬೇಕಾಗತ್ತೆ ಅಂತ ಹೇಳಿ ಕಳಿಸಿದೆ ಅತ್ಲಾಗೆ. ಅಷ್ಟೊತ್ತಿಗೆ ಅವನಿಗೆ ಆಂಶಕ್ಕೆ ಬೇದಿಯಾಗಿ ಮನೇಲಿ ಹುಷಾರಿಲ್ಲ ಮಲ್ಕೊಂಡಿದ್ದಂತೆ ಅತ್ಲಾಗೆ. ಹ್ಞೂ ಹೆಂಗ ಹುಷಾರಾದ ಅತ್ಲಾಗೆ. ನಮ್ಮ ರಂಗಜ್ಜನ ಬುದ್ಧಿವಾದ ಹೇಳೈತೆ ಅತ್ಲಾಗೆ. ಹ್ಞೂ ಏನ ಸಣ್ಣ ಹುಡುಗ ಅಂತ ಹೇಳ್ಬಿಟ್ಟು ನಮ್ಮ ರಂಗಜ್ಜನ ಅವನಿಗೆ ಬುದ್ಧಿವಾದ ಹೇಳೈತೆ. ಕೇಳೋದು ಬಿಟ್ಟದು ಅವನಿಗೆ ಬಿಟ್ಟಿದ್ದು, ಹ್ಞೂ ಹೇಳೋದು ನಮ್ಮ ಧರ್ಮ ಅತ್ಲಾಗೆ. ಹ್ಞೂ ಅದು ನೋಡು ಆ ವಿಚಾರ ಅಲ್ಲೇ ಊರು ತುಂಬ ಸುದ್ದಿ ಆಗ್ಬಿಟ್ಟೈತೆ ಅತ್ಲಾಗೆ. ಹಾಂ ಪರಮೇಶಿ ಪಂಚಾಯತಿ ಪರಮೇಶಿ ಆಂಶಂಕ ಬೇದೆ ಆಗ್ಬಿಟ್ಟು ಮನೆ ಮಲ್ಕೊಂಡಿದ್ದ ಮನೆ ಮಲ್ಕೊಂಡಿದ್ದ ಅಂತ ಹೇಳ್ಬಿಟ್ಟು ನಾನು ಹಿಂಗೆ ಮಾತಾಡ್ಕೊಳ ಅಂತ ಹೇಳಿ ಬಂದು ನಮ್ಮ ಮಾತ್ಲಾಗೆ. ನನಗಿಂತ ಮುಂಚೆ ನಿಮಗೆ ಸುದ್ದಿ ಗೊತ್ತಾಗ್ಬಿಟ್ಟೈತೆ ಬಿಡತ್ಲಾಗೆ ಹೋಗ್ಲಿ. ಏನೋ ಪರವಾಗಿಲ್ಲ ಬಿಡತ್ಲೆ ಅಜ್ಜಿ, ನೀನು ಹೇಳಕ್ ಬಂದಿರತ್ಲಾಗೆ, ನಾನು ನಿನ್ನ ತಪ್ಪು ತಿಳ್ಕೊಂಬಿಟ್ಟತ್ಲಾಗೆ. ಹೆಂಗ ಈ ಬೇಸಿಗೆಗೆ ಒಳ್ಳೆ ಆರೋಗ್ಯವಾಗಿದ್ರೆ ಸಾಕಾಗತ್ತತ್ಲಾಗೆ, ಇಲ್ಲಂತಂದ್ರೆ ಆಸ್ಪತ್ರೆ ಮಕ್ಕ ನೋಡ್ಬೇಕು ನಾವು. ಹಾಂ ಈ ದುಡ್ಡು ಎಲ್ತಾರನ ಈ ಬೇಸಿಗೆಗೆ ಅದು ಇದು ತಿಂದತ್ಲಾಗೆ ಈಟ್ ಆಗ್ಬಿಟ್ಟು ಆಮೇಲೆ ಆಸ್ಪತ್ರೆ ಸೇರ್ಕೊಂಡ್ರೆ ನಮ್ಮ ನೋಡೋರು ಯಾರು? ನಾವು ಚೆನ್ನಾಗಿದ್ರೆ ಇನ್ನೊಬ್ರು ನೋಡ್ಬೇಕು, ನಾವೇ ಮಕ್ಕಂಡ್ರೆ ಇನ್ಯಾರು ನೋಡಕ್ ಬರ್ತಾರೆ ನಮ್ಮನ್ನ? ಹಾಂ ಹ್ಞೂ ಪುಟ್ಟರಂಗಜ್ಜಿ, ಹ್ಞೂ ನನಗೆ ಈ ಪಂಚಾಯತಿ ಪರ್ಮಿಷನ್ ನೋಡಿದ ಮೇಲೆ ಗೊತ್ತಾಗಿರೋದತ್ಲಾಗೆ ಕೋಳಿ ಪಾಳಿ ತರಿಸ್ಕೊಂಡು ಈ ಬೇಸಿಗೆ ಉಣ್ಣಬಾರ್ದು ಅಂತ ಹೇಳ್ಬಿಟ್ಟು. ಹ್ಞೂ ಏನೋ ಒಂದು ಎರಡು ಮೂರು ಪೀಸ್ ತಿಂದ್ರೆ ಪರವಾಗಿಲ್ಲ, ಎರಡು ಮೂರು ಕೆ ಜಿ ಒಬ್ಬರೇ ಕೋಳಿ ತಿಂದರೆ ಮತ್ತೆ ಅಂಶಕ್ಕೆ ಬೇದಾಗ್ತದೆ ಇನ್ನೇನಾಗುತ್ತೆ ಪುಟ್ಟರಂಗಜ್ಜಿ, ನೀನು ಹೇಳು. ಅವನಿಗೂ ಅಷ್ಟೇ ಬೈಲಾರ್ ಕೋಳಿಗಳು ಅಂತಂದರೆ ಭಾಳ ಆಸೆ ಪಡೋನು. ಹ್ಞೂ ಏನು ಅದೇನೋ ಗೊತ್ತಿಲ್ಲ ಕಣಮ್ಮ, ನನಗೂ ಅಷ್ಟೇ ಎರಡು ಮೂರು ಕೆ ಜಿ ಕೋಳಿನ ಒಬ್ಬನೇ ತಿಂತಿದ್ದ ಅಥವಾ ಹುಡುಗರನ್ನ ಸೇರಿಸ್ಕೊಂಡು ತಿಂತ ಗೊತ್ತಿಲ್ಲ, ಒಟ್ಟು ಕೋಳಿ ಅಂದರೆ ಭಾಳ ಇಷ್ಟಪಡೋದಂತ ನಮ್ಮ ರಂಗಜ್ಜ ನನಗೆ ಹೇಳ್ತಿತ್ತತ್ಲಾಗೆ. ನಾನು ಒಂದ್ಸರಿ ಹೇಳ್ಬೇಕು, ನೋಡಪ್ಪ ಈ ಬೇಸಿಗೆಯಲ್ಲಿ ಬಾಯ್ಲರ್ ಕೋಳಿನ ಕೋಳಿ ಈ ಪದಾರ್ಥ ಜಾಸ್ತಿ ತಿನ್ಬೇಡಪ್ಪ ಅಂತ ನಾನು ಹೇಳೋದಂತಿದೆ ಅಂತಲಾಗೆ. ಆ ಹುಡುಗ ಸಿಗಂಗೆ ಇಲ್ಲ ನನ್ನ ಕೈಗೆ. ಹ್ಞೂ ಹ್ಞೂ ಕಣ್ ಪುಟ್ರಂಗಜ್ಜಿ, ಹ್ಞೂ ಫಸ್ಟ್ ಹಂಗೆ ಹೇಳು. ಪಂಚಾಯತಿ ಪರ್ಮಿಷನ್ಗೆ ಫಸ್ಟ್ ಹಂಗೆ ಹೇಳತ್ತಾಗೆ. ಯಾವ ಕೋಳಿ ಅಂಗಡಿ ತೆಗಿಯುತ್ತಪ್ಪ ನಾನು ನೋಡ್ದಾಗೆಲ್ಲ ಅತ್ಲಾಗೆ. ಹ್ಞೂ ಕೋಳಿ ತಿನ್ಬಿಟ್ಟು ತಿನ್ಬಿಟ್ಟು ಅತ್ಲಾಗೆ ಇನ್ನೇನು ಗೋತಾ ಹೊಡೆದು ಬಿಡತ್ಲಾಗೆ. ಏಯ್ ಅಮ್ಮಯ್ಯ ಬಿಡ್ತು ಅನ್ನೇ ಪಾಪ. ಪಂಚಾಯತಿ ಪರ್ಮಿಷನ್ ಎಲ್ಲರಿಗೂ ಒಳ್ಳೇದು ಮಾಡ್ತಾನೆ ಅತ್ಲಾಗೆ. ಆ, ಎಲ್ಲರ ಆಶೀರ್ವಾದ, ಜನಗಳ ಆಶೀರ್ವಾದ ಅವನ್ನ ಕಾಪಾಡಿರೋದು ಅತ್ಲಾಗೆ. ಹ್ಞೂ ನೋಡಿದ್ರೆ ನಿಮ್ಮೂರಲ್ಲೂ ಹಿಂಗೆ ಎರಡು ಮೂರು ಕೆಜಿ ಕೋಳಿನ ಒಬ್ಬನೇ ತಿನ್ನೋರು ಇದ್ದಾರಾ? ಹಾಗಿದ್ರೆ ಕಮೆಂಟ್ ಮಾಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಇನ್ನು ಯಾರು Malnad Maga YouTube channel subscribe ಮಾಡ್ಕೊಂಡಿಲ್ವೋ ಅವರ ಲೈಕ್ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.